ದೈಹಿಕವಾಗಿ ಸಾಮರ್ಥ್ಯ ಹೊಂದಿದ್ರು ಅದೆಷ್ಟೋ ಜನರು ಇಂದಿಗೂ ಸೋಮಾರಿಗಳಾಗಿ ಬದುಕ್ತಿದ್ದಾರೆ. ಆದರೆ ಇಲ್ಲೊಂದು ಕಡೆ ಮೂಗ ಹಾಗೂ ಕಿವುಡತನದ ನ್ಯೂನತೆ ಇದ್ದರೂ ಕೂಡ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಇತರರಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ.
ಮೂಗ ಹಾಗೂ ಕಿವುಡ ಸ್ನೇಹಿತರ ಸಂಘದಿಂದ ಹನ್ನೊಂದು ವರ್ಷದ ವಿನಾಯಕನ ಪ್ರತಿಷ್ಠಾಪನೆ. davanagere ನಗರದ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ. ನ್ಯೂನತೆ ಇರುವ ಸ್ನೇಹಿತರೇ ಸೇರಿಕೊಂಡು ಪ್ರತಿಷ್ಠಾಪಿಸುತ್ತಿರುವ ಗಣೇಶ ಮೂರ್ತಿ.
ಬೋಲೋ ಏಕದಂತ ಗಜಮುಖ ಸಿಂಗಲ್ ಸೂಪರ್ ಸ್ಟಾರ್ Ganapathi Maharaj ಕಿ.
ಅವರೆಲ್ಲ ಮೂಗ ಹಾಗೂ ಕಿವುಡುತನದ ನ್ಯೂನತೆ ಇರುವ ಸ್ನೇಹಿತರು. ತಮಗೆ ನ್ಯೂನತೆ ಇದ್ದರೂ ಕೂಡ ಅದೆಲ್ಲವನ್ನ ಮರೆತು ಕಳೆದ ಹನ್ನೊಂದು ವರ್ಷಗಳಿಂದ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುತ್ತಿದ್ದಾರೆ. davanagere ನಗರದ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡುತ್ತಿರುವ ಇವರು ಯಾರ ಬಳಿಯೂ ಒಂದು ರೂಪಾಯಿ ಚಂದವೂ ಎತ್ತದೆ ತಮ್ಮ ಸ್ವಂತ ಹಣದಿಂದ ಹತ್ತು ಅಡಿ ಗಣೇಶನನ್ನ ಕೂರಿಸಿದ್ದಾರೆ. ಮೊದಲ ವರ್ಷ ಗಣೇಶನನ್ನ ಕೂರಿಸಲು ಹೋದಾಗ ಇವರನ್ನ ನೋಡಿ ನಕ್ಕವರೇ ಹೆಚ್ಚು. ಇದನ್ನೇ ಛಲವಾಗಿ ತೆಗೆದುಕೊಂಡ ವಿಶೇಷ ಚೇತನರು bengaluru ಸೇರಿದಂತೆ ನಾನಾ ಕಡೆ ಗಾರೆ ಕೆಲಸ, ಟೈಲ್ಸ್ ಕೆಲಸ, ಹೋಟೆಲ್, ರಿಲಯನ್ಸ್ ಮಾರ್ಕೆಟಿಂಗ್ ಸೇರಿದಂತೆ ಹಲವು ಕಡೆ ಕೆಲಸ ಮಾಡಿ ಬೆವರು ಸುರಿಸಿ ದುಡಿದ ಹಣದಲ್ಲಿ ಸ್ವಲ್ಪ ಹಣವನ್ನ ಗಣೇಶ ಹಬ್ಬಕ್ಕಂತಲೇ ಮುಡಿಪಾಗಿ ಇಟ್ಟಿದ್ದಾರೆ. ಅದರಂತೆ ಸುಮಾರು ಹನ್ನೊಂದು ವರ್ಷದಿಂದ ಗಣೇಶ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದು ಇತರರಿಗೆ ಮಾದರಿಯಾಗಿದ್ದಾರೆ.
ಸರ್ ನಮಸ್ತೆ. ನಮ್ಮ ಹುಡುಗರೆಲ್ಲ ಸೇರಿ ಈ ಹನ್ನೊಂದು ವರ್ಷದಿಂದ ಗಣೇಶನ ಇಡ್ತಿದ್ದಾರೆ. ಅವರೆಲ್ಲರೂ ಡಮ್ ಆ್ಯಂಡ್ ಡಫ್ ಇದ್ದಾರೆ, ಯಾರಿಗೂ ಮಾತಾಡೋಕೆ ಬರಲ್ಲ ಮತ್ತು ಕಿವಿನೂ ಕೇಳಿಸಲ್ಲ. ಎಲ್ಲರೂ ಹೆಂಗೆ ನಾರ್ಮಲ್ ಪರ್ಸನ್ಸ್ ಹೆಂಗೆ ಅವ್ರವ್ರ ಏರಿಯಾದಲ್ಲಿ ಅವ್ರವ್ರ ಕೇರಿಯಲ್ಲಿ ಹೆಂಗೆ ಗಣೇಶನ ಇಡ್ತಾರಲ್ಲ, ಅದೇ ಥರ ಸೇಮ್ ಅವರು ಸ್ವಂತಕ್ಕೆ ನಾವೇನಾದರೂ ಮಾಡಬೇಕಲ್ಲ, ನಮ್ಮದೇ ಏನಾದರೂ ಅವ್ರ ಖುಷಿಗೆ ಎಲ್ಲರೂ ಅವ್ರವ್ರ ಖುಷಿಗೆಲ್ಲ ಮಾಡ್ಕೊಂಡು ಹೋಗ್ತಾರೆ ಸರ್. ಇವರು ನಮ್ಮದು ಖುಷಿಗೆ ಬೇಕಲ್ಲ, ಎಲ್ಲರೂ ಫ್ರೆಂಡ್ಸ್ ಸೇರ್ಕೊಂಡು ನಾವು ಗಣೇಶನ ಇಡ್ಬೋದಲ್ಲ ಅಂತಂದೇಳಿ ಸ್ವಂತಕ್ಕೆ ಅವರೇ ಈಗ ಹನ್ನೊಂದು ವರ್ಷದಿಂದ ಮಾಡ್ಕೊತ ಬರ್ತಿದ್ದಾರೆ ಸರ್. ನಾನು ಇದಕ್ಕೆ ಸೇರ್ಕೊಂಡು ಆರು ವರ್ಷ ಆಯ್ತು ಸರ್. ಅವ್ರ ಜೊತೆಗೆ ನಾನು ಸಪೋರ್ಟ್ ಮಾಡ್ತಿದ್ದೀನಿ. ನಾನು ಯಾವುದೇ ಸಂಘ ಮಾಡ್ಕೊಂಡಿಲ್ಲ, ಎಂಥದ್ದು ಇಲ್ಲ. ನಾನು ಜಸ್ಟ್ ಫ್ರೆಂಡ್ಲಿ ಆಗಲಿ ಅವ್ರ ಜೊತೆಗೆ ಹೆಂಗಿರ್ಬೇಕು, ಅವ್ರಿಗೆ ಮಾತಾಡೋಕೆ ಕಮ್ಯುನಿಕೇಷನ್ ಇರಲ್ಲ ಅಂತಂದೇಳಿ ನಾನು ಅವ್ರು ಎಲ್ಲೇ ಹೋದ್ರೂ ಯಾವುದಕ್ಕೆ ಯಾವುದಕ್ಕಾದ್ರೂ ಸಪೋರ್ಟ್ ಮಾಡ್ಕೊಂತನೇ ಬಂದಿದ್ದೀನಿ. ಈ ಗಣೇಶನ ವಿಗ್ರಹ ಈಗ ಅನ್ನ ಐದನೇ ದಿನ ಸರ್ ಇವತ್ತು. ಯಾವಾಗಲೂ ಸಾವಿರ ಜನಕ್ಕೆ ಊಟಕ್ಕೆ ಹಾಕ್ಸ್ತಾರೆ. ಹೋದ ಸರಿ ಐ ಐನೂರು ಜನಕ್ಕೆ ಹಾಕ್ಸಿದ್ರು, ಸಾಲ್ಟೇಜ್ ಆಗಿತ್ತು ಅಂತೇಳಿ ಈ ಸರಿ ಸಾವಿರ ಜನಕ್ಕೆ ಊಟಕ್ಕೆ ಹಾಕ್ಸಿದ್ದಾರೆ. ಎಲ್ರೂ ದಾರಿಯಲ್ಲಿ ಹೋಗೋರ್ನೆಲ್ಲ ಸರಿ ಕರೆಸಿ ಊಟಕ್ಕೆ ಹಾಕ್ಸೋದು ಅವ್ರದ್ದು ಪದ್ಧತಿ ಒಂಥರ. ಈಗ ಯಾರೋ ನಮ್ಮ ಪರ್ ನಮ್ಮ ಮನೆ ಹತ್ರನೇ ಮಾಡಿದ್ರು ಮನೆಗೆ ಹೋಗಿ ಕಡ ಕೊಡೋದೇ ಕಷ್ಟ ಇರ್ತೈತಿ. ಅವ್ರು ಕರೆಸಿ ಊಟಕ್ಕೆ ಹಾಕ್ಸಿ ವರ್ಷ ವರ್ಷ ಎಲ್ಲ ಮ- ಇದೇ ಥರನೇ ಮಾಡ್ಕೊತ ಬಂದಿದ್ದಾರೆ ಸರ್. ಸರ್ ಒಂದು ನೂರು ಜನ ಇದ್ದಾರೆ, ನೂರು ಜನ ಇದ್ದಾರೆ. ಅಕ್ಕಪಕ್ಕ ಹಳ್ಳಿಯಿಂದ ಎಲ್ಲ ಬರ್ತಾರೆ. ಅವರಂದರೆ ಬೆಂಗ್ ಒಂದೇ ಹತ್ರ ಕೆಲಸ ಮಾಡಲ್ಲ, ಅವ್ರವ್ರದ್ದೇ ಪೇಂಟಿಂಗ್ ಕೆಲಸ ಮಾಡ್ತಾರೆ, ಬ್ಯಾಗ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ, ಪ್ಯಾಕಿಂಗ್ ಕೆಲಸ ಮಾಡ್ತಾರೆ. ಆಮೇಲೆ ರಿಲಯನ್ಸಲ್ಲಿ ಅಂದ್ರೆ ಅವ್ರಿಗೆ ಕೆಲಸ ಕಡಿಮೆ ಸರ್, ಈ ಲೋಕಲಾಗೆಲ್ಲ ಕೆಲಸ ಕೊಡೋದೇ ಕಡಿಮೆ ಇರೋದು. Bengaluru ಎಲ್ಲ ಎಲ್ಲ bengaluru ಹೋಗ್ಬಿಡ್ತಾರೆ. ಒಂದು ಐದು ದಿನ ಅವರೇ ಬಿಡುವು ಮಾಡ್ಕೊಂಡು, ಈಗ ಫ ಜನ ಎಲ್ಲ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ ಅಂತಂದೇಳಿ ಒಂದು ಐದು ದಿನ ಬಿಡುವು ಮಾಡ್ಕೊಂಡು ಬಂದು ಇಲ್ಲೇ ಸ್ಟೇ ಆಗಿ ಅಕ್ಕಪಕ್ಕ ಅವ್ರ ಫ್ರೆಂಡ್ಸ್ ಮನೆಗೆ ಇದ್ದು ಇಲ್ಲೇ ಗಣೇಶನ ಜೊತೆಗೆ ಇದ್ದು ರಾತ್ರಿ ಎಲ್ಲ ಗಣೇಶನ ನೋಡ್ಕೊಂಡು ಆಮೇಲೆ ಅವರೇ ಅವ್ರವರೇ ಆಟ ಆಡ್ತಾರೆ, ಕೇರಮ್ ಆಡ್ತಾರೆ, ಆಮೇಲೆ ಲೂಡೋ ಅವೇನೇನು ಅವರೇ ಆಟ ಆಡ್ಕೊಂತಾನೆ ಅವ್ರವ್ರ ಖುಷಿ ಒಳಗೆ ಅವ್ರು ಮಾತಾಡ್ಕೊಂತ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆಗೆ ಇರ್ತಾರೆ ಸರ್ ನೈಟೆಲ್ಲ. ಮತ್ತು ಬೆಳಗ್ಗೆ ಅವ್ರವ್ರ ಮ ಅವ್ರವ್ರ ಫ್ರೆಂಡ್ಸ್ ಜೊತೆ ಮನೆಗೆ ಹೋಗಿ ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ಇಲ್ಲೇ ಒಂದು ಐದು ದಿನ ಮುಗಿಸಿ ಮುಗಿಸಿ ನಾಲ್ಕನೇ ದಿನಕ್ಕೆ ಊಟಕ್ಕೆ ಹಾಕ್ಸ್ತಾರೆ. ಐದನೇ ದಿನಕ್ಕೆ ಅವ್ರವ್ರು ಎಲ್ಲ ಮುಗಿಸ್ಕೊಂಡು ಈ ದುಡ್ಡಿನ ಖರ್ಚುಗಳೆಲ್ಲ ಹೆಂಗೆ ಅಂತಂದರೆ ಅವರೆಲ್ಲ ಸ್ವಂತಕ್ಕೆ ಹಾಕ್ಕಂತಾರೆ ಸರ್. ಸ್ವಂತಕ್ಕೆ ಹಾಕ್ಕೊಂಡು ಅವ್ರೊಬ್ಬೊಬ್ರನ್ನೇ ಎಲ್ಲ ಹತ್ರನೂ ಕೇಳೋಕೆ ಹೋಗಲ್ಲ. ಎಲ್ಲ ಹತ್ರ ಕೇಳಿದೆ ಅಂದರೆ ಅಯ್ಯೋ ಇವರು ಮೂಕ್ರಿದ್ದಾರೆ, ಸುಳ್ಳೇ ಸುಳ್ಳು ಹೇಳ್ಕೊಂಡೆಲ್ಲ ದುಡ್ಡು ಎತ್ತುತ್ತಿದ್ದಾರೆ ಅಂತಂದೆಲ್ಲ ಮಾತಾಡ್ತಾರೆ. ಬಟ್ ಅವ್ರು ಆ ಥರ ಇಲ್ಲ ಸರ್. ನಾನು ನೋಡ್ದಂಗೆ ಇಲ್ಲಿವರೆಗೆ ಯಾರು ಆ ಥರ ಮಾಡಿಲ್ಲ. ಇಲ್ಲಿ ನಮಗೆ ಜಾಸ್ತಿ ಫಂಡ್ ಕೊಡೋದೇ ಐದು ಸಾವಿರ ಕೊಡೋದಂದರೆ ಮೋಟ್ಸಿನಣ್ಣ ಒಬ್ಬರೇ ಸರ್. ಅವ್ರು ಯಾವಾಗಲೂ ಈಗಲ್ಲ, ಅವ್ರು ಯಾವಾಗ್ಲಿಂದನೂ ಐದು ಸಾವಿರ ರೂಪಾಯಿ ಕೊಡ್ತಾರೆ. ಅವ್ರು ಬಿಟ್ಟರೆ ಇನ್ನು ಉಳ್ದೋರೆಲ್ಲ ಅಷ್ಟೇ ಸರ್. ಎಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅದನ್ನೇ ದೇಣಿಗೆ ಎತ್ತಿ ಇಲ್ಲೆಲ್ಲ ಲೋಕಲ್ ಈ ಏರಿಯಾದಾಗೆಲ್ಲ ಫುಲ್ ಲೋಕಲ್ ಇರೋರೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಕೊಡ್ತಾರೆ ಸರ್. ಅಷ್ಟಷ್ಟೆಲ್ಲ ಆಗಲ್ಲ. ಈಗ ಗಣಪತಿ ಒಂದು ವಿಗ್ರಹನೇ ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ತಗೊಂಬಂದಿದ್ದಾರೆ ಅವ್ರು. ಇನ್ನೂ ಖರ್ಚು ಈಗ ಲೈಟಿಂಗ್ಸ್ ಎಲ್ಲ ಅವರೇ ಸರ್, ಅವರೇ ಸ್ವಂತಕ್ಕೆ ದುಡ್ಡು ಹಾಕೊಂಡು ಈಗ ದೇಣಿಗೆ ಎತ್ತಿರೋದು ಎಷ್ಟು ಬಂದತ್ತೇನೋ ಗೊತ್ತಿಲ್ಲ. ಅದು ಒಂದು ಒಂದು ಹತ್ತು ಸಾವಿರ ರೂಪಾಯಿ ಬಂದ್ರೂ ಕರೆಂಟಿನಕ್ಕೆಲ್ಲ ಹಾಕಿ ಕ್ಲಿಯರ್ ಮಾಡಿಬಿಡ್ತಾರೆ ಸರ್. ಊಟಕ್ಕೆ ಒಂದು ಏಳುವರೆ ಸಾವಿರ ಹಂಗೆ ಮಾತಾಡಿದ್ದಾರೆ, ಬಟ್ ಇನ್ನು ಏನು ಅಂತ ಗೊತ್ತಿಲ್ಲ. ಅವರೆಲ್ಲ ಕಲೆಕ್ಷನ್ ಎಲ್ಲ ಮಾಡಿ ಎಲ್ಲ ಲೆಕ್ಕಾಚಾರ ಈ ಗಣೇಶನ ಬಿಟ್ಟಾದ್ಮೇಲೆ ಲೆಕ್ಕಾಚಾರಕ್ಕೆ ಎಲ್ಲರನ್ನೂ ಕರೆಸಿ ಕೂರಿಸಿ ಮಾತಾಡಿಸಿ ಕ್ಲಿಯರ್ ಮಾಡಿ ಅವರೇ ಡಿವೈಡ್ ಮಾಡ್ಕೊಂಡು ಪರ್ಸ್ನಲಿ ಮೈ ಮೇಲೆ ಹಾಕೊಂಡು ಪರವಾಗಿಲ್ಲ, ಡಿವೈಡ್ ಮಾಡ್ಕೊಂಡು ಪರ್ಸ್ನಲಿ ಹಾಕ್ಕೊಂಡು ಕ್ಲಿಯರ್ ಮಾಡ್ಕೊತಾರೆ ಸರ್.
ಮೂಗ ಮತ್ತು ಕಿವುಡ ಸ್ನೇಹಿತರು ಸಂಘಟನೆಗಾಗಿ ಆಯ್ಕೆಗೊಂಡಿದ್ದು, ಗಣೇಶೋತ್ಸವವನ್ನ ಈ ಮೂಲಕ ಎಲ್ಲರೂ ಒಗ್ಗಟ್ಟಾಗಿ ಮೂಗ ಮತ್ತು ಕಿವುಡ ಸ್ನೇಹಿತರ ಸಂಘವನ್ನ ಕಟ್ಟಿಕೊಂಡಿದ್ದಾರೆ. ಈ ಸಂಘದಲ್ಲಿ ನೂರಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ವರ್ಷಕ್ಕೊಮ್ಮೆ ಈ ಎಲ್ಲ ಸದಸ್ಯರು ಕುಟುಂಬದವರೊಂದಿಗೆ ಸೇರಿಕೊಂಡು ಗಣೇಶೋತ್ಸವದ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಎಷ್ಟೇ ಕೆಲಸ ಇದ್ದರೂ ವರ್ಷದಲ್ಲಿ ಐದು ದಿನಗಳ ಕಾಲ ಎಲ್ಲ ವಿಶೇಷ ಚೇತನರು ಸೇರಿ ಸಂಭ್ರಮದಿಂದ ಗಣೇಶೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಇದರಲ್ಲಿ ಸರ್ವಧರ್ಮೀಯರಿದ್ದು ಎಲ್ಲರೂ ಕೂಡ ಭಕ್ತಿ ಭಾವದಿಂದ ಗಣೇಶ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಾರೆ.
ಇವತ್ತು davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ ಬೀರಲಿಂಗೇಶ್ವರ ಆವರಣದಲ್ಲಿ ಒಂದು ವಿಶೇಷವಾದಂಥ ಗಣಪತಿ ಆಚರಣೆ ನಡೀತಾ ಇದೆ, ಗಣೇಶೋತ್ಸವ. ಇದೇನು ಅಂದರೆ ಸುಮಾರು ಹನ್ನೊಂದು ವರ್ಷದಿಂದ ಮೂಗರು ಕಿವುಡ್ರು ಇವು ವಿಶೇಷ ಚೇತನರು ಇವರೆಲ್ಲ ಇವರು ಇವರೆಲ್ಲರೂ ಸೇರಿ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ನಿಜಕ್ಕೂ ಖುಷಿ ಆಯಿತು ಇಲ್ಲಿ ಬಂದು. ಯಾಕೆಂದರೆ ನಾವು ಕಿವಿ ಇದೆ, ಕಣ್ಣಿದೆ, ಕಾಲಿದೆ, ನಾವು ಡಿ ಜಿ ಬೇಕು ಅಂತೀವಿ, ಇನ್ನೂ ಸಿಕ್ಕಾಬಟ್ಟೆ ಮಜಾ ಮಾಡಬೇಕು ಅಂತೀವಿ. ಇವರೆಲ್ಲ ಏನೂ ಕೇಳಿಸ್ದೆ, ಮಾತಾಡೋಕ್ಕೂ ಬರದೆ, ಆದರೆ ಮನಸ್ಸಿನಲ್ಲಿ ಅವರ ಒಂದು ವಿಶೇಷವಾದಂಥ ಒಂದು ಸಾಮ್ರಾಜ್ಯನೇ ಕಟ್ಕೊಂಡು ಖುಷಿಯಾಗಿ ಎಲ್ಲರೂ ಕೂಡ ಕೈಯಲ್ಲೇ ಇಲ್ಲಿ ನೋಡ್ತಾ ಇದ್ದೆ, ಕೈ ಸನ್ನೆಗಳಲ್ಲೇ ಅವರೆಲ್ಲ ವಿಶೇಷವಾಗಿ ಮಾತಾಡ್ಕೊಂತ ಇದ್ರು, ಖುಷಿ ಇದ್ದರು, ದಿವಸ ಡ್ಯಾನ್ಸ್ ಮಾಡ್ತಾರಂತೆ. ಇದೆಲ್ಲ ನೋಡಿದರೆ ನಿಜವಾಗ್ಲೂ ದೇವರ ಆಚರಣೆಯಲ್ಲಿ ನಾವು ಇವ್ರನ್ನಲ್ಲೇ ದೇವ್ರು ನೋಡ್ಬೋದು, ಅಷ್ಟು ಖುಷಿ ಆಗುತ್ತೆ ಇವರಿಗೆ. ನಮ್ಮೇನು ಮಹಿಳಾ ಮತ್ತು ಸಮಾಜ ಇವರು ಕಿವುಡ್ರ ಮೂಗರ ಒಂದು ವಿಶೇಷ ಚೇತನರ ಏನು ಸಂಸ್ಥೆಗಳಿದ್ದಾವೆ, ಆ ಸರ್ಕಾರ ಇದೆ, ಇವರಿಗೆ ಪ್ರೋತ್ಸಾಹ ಕೊಡಬೇಕು. ವಿಶೇಷವಾದಂಥ ಕೆಲಸಗಳನ್ನು ಇವನ್ನೆಲ್ಲವನ್ನೂ ಇವರಿಗೆ ಕೊಡಬೇಕು ಅಂತ ಈ ಮೂಲಕ ದೇವರು ಇವರಿಗೆ ಎಲ್ಲರಿಗೂ ಎಲ್ಲದನ್ನೂ ಕೊಡಲಿ ಅಂತ ಮನವಿ ಮಾಡ್ತೀನಿ.
ಒಟ್ಟಿನಲ್ಲಿ ಮೂಗ ಹಾಗೂ ಕಿವುಡ ಸ್ನೇಹಿತರು ಸಂಘ ಕಟ್ಟಿಕೊಂಡು ಕಳೆದ ಹನ್ನೊಂದು ವರ್ಷಗಳಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಮೂಲಕ ಎಲ್ಲರಿಗೂ ಮಾದರಿಯಾಗಿರುವುದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.